Cubbon Park ಒಳಗೆ ವಾಹನ ಓಡಾಟ ನಿಷೇಧಿಸಿ ಸರ್ಕಾರಕ್ಕೆ IISc ತಜ್ಞರು ಶಿಫಾರಸನ್ನ ಮಾಡಿದ್ದಾರೆ. Cubbon Park ಒಳಗೆ ವಾಹನ ಓಡಾಟಗಳನ್ನ ನಿಷೇಧಿಸಬೇಕು ಅಂತ ಇದೀಗ ಶಿಫಾರಸನ್ನ ಮಾಡಲಾಗಿದೆ. IISc ತಜ್ಞರು ಸರ್ಕಾರಕ್ಕೆ ಈ ಶಿಫಾರಸನ್ನ ಮಾಡಿದ್ದಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಒಂದು ವರದಿಯನ್ನ ಕೊಟ್ಟಿರುವಂತದ್ದು. ವಾಹನಗಳಿಂದ ಹಸಿರು ತಾಣದಲ್ಲಿ ವಾಯು ಮಾಲಿನ್ಯ ಉಂಟಾಗ್ತಾ ಇದೆ, ಪಾರ್ಕ್ನ ಪಕ್ಷಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ IISc ತಜ್ಞರು ವಿವರವಾದ ಒಂದು ಅಧ್ಯಯನವನ್ನ ಮಾಡಿ ಇದೀಗ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಿರುವಂತದ್ದು. ಪಾರ್ಕ್ನಲ್ಲಿ ವಾಹನ ಓಡಾಡ್ತಾ ಇದ್ರು ಕಷ್ಟ ಆಗ್ತಾ ಇದೆ, ಪಾರ್ಕ್ ಹೊರಗೆ ಟ್ರಾಫಿಕ್ ಕಡಿಮೆ ಆಗಲ್ಲ, ಪಾರ್ಕ್ ಒಳಗೆ ವಾಹನ ಓಡಾಟ ನಿಷೇಧಿಸಕ್ಕೆ ಶಿಫಾರಸನ್ನ ಮಾಡಲಾಗಿದೆ. IIScಯ ಪ್ರೊಫೆಸರ್ ಆಶೀಶ್ ವರ್ಮಾ ಮತ್ತು ತಂಡದಿಂದ ವರದಿಯನ್ನ ನೀಡಲಾಗಿದೆ. ಸಂಪೂರ್ಣ ನಿಷೇಧ ಸಾಧ್ಯತೆ ಬಗ್ಗೆ ತಜ್ಞರು ತಿಳಿಸಿದ್ದಾರೆ. ಟ್ರಾಫಿಕ್ ಪೊಲೀಸರಿಗೆ ಮನವರಿಕೆ ಮಾಡಿ ಅಂತ ತಜ್ಞರು ಹೇಳಿದ್ದಾರೆ. ಈ ಹಿಂದೆ ಪಾರ್ಕ್ ಒಳಗೆ ವಾಹನಗಳ ಓಡಾಟ ನಿಷೇಧಕ್ಕೆ ಚಿಂತನೆಯನ್ನ ಮಾಡಲಾಗಿತ್ತು. ಆದ್ರೆ ಟ್ರಾಫಿಕ್ ಜಾಮ್ ಹೆಚ್ಚಾಗುತ್ತೆ ಅಂತ ಖಾಕಿ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಹೀಗಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡಿದಂತಹ ತಜ್ಞರ ತಂಡ ಇದೀಗ ಶಿಫಾರಸನ್ನ ಮಾಡಿರುವಂತದ್ದು. Cubbon Park ಒಳಗೆ ವಾಹನಗಳು ಓಡಾಡೋದ್ರಿಂದಾಗಿ ವಾಯು ಮಾಲಿನ್ಯ ಹೆಚ್ಚಾಗುತ್ತೆ, ಅಲ್ಲದೆ ಅಲ್ಲಿರುವಂತಹ ಹಸಿರು ಸಸ್ಯಗಳಿಗೆ ಇದೀಗ ಸಮಸ್ಯೆ ಆಗುತ್ತೆ, ಅದರ ಜೊತೆಗೆ ಪಕ್ಷಿಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ ಅನ್ನುವಂತಹ ಒಂದು ವರದಿಯನ್ನ ನೀಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಸೌಮ್ಯ ಕಳಸ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಸೌಮ್ಯ, ಇದೀಗ ತಜ್ಞರ ತಂಡ ಒಂದು ವರದಿಯನ್ನ ಕೊಟ್ಟಿದ್ದು, ಅದರಲ್ಲಿ ಕೂಲಂಕುಷವಾಗಿ ವಿವರವನ್ನ ಕೊಡ್ಲಾಗಿದೆ, ಏನೇನ್ ಸಮಸ್ಯೆ ಆಗುತ್ತೆ ಅಂತ. ಸೊ ಆ ವರದಿಯಲ್ಲಿರುವಂತಹ ಹೈಲೈಟ್ಸ್ ಬಗ್ಗೆ ಮಾತಾಡೋದಾದ್ರೆ.
ಸೌಮ್ಯ, ಈ ಒಂದು ವರದಿ ಸರ್ಕಾರಕ್ಕೆ ಏನು ಕೊಟ್ಟಿದ್ದಾರೆ ಅದರಲ್ಲಿ ತುಂಬಾ ಡೀಟೇಲ್ಡ್ ಆಗಿ ಹೇಳಿದ್ದಾರೆ Cubbon Park ಒಳಗೆ ವಾಹನಗಳ ಓಡಾಟ ಯಾಕೆ ಬೇಡ ಅಂತ. ಈ ಹಿಂದೆ ಕೂಡ ಅನೇಕ ಅಧಿಕಾರಿಗಳು ಈ ಬಗ್ಗೆ ಸರ್ಕಾರದ ಗಮನವನ್ನ ಸೆಳೆದಿದ್ರು. Cubbon Park ಸೆಂಟರ್ ನಲ್ಲಿ, ಸಿಟಿ ಸೆಂಟರ್ ನಲ್ಲಿ ಇರುವಂತಹ ಒಂದು ದೊಡ್ಡ ಒಂದು ಗ್ರೀನ್ ಪ್ಯಾಚ್, ಈ ಒಂದು ಪಾರ್ಕಿನ ಒಳಗಡೆ ವಾಹನಗಳ ಓಡಾಟ ಮಾಡೋದಕ್ಕೆ ಅವಕಾಶ ಕೊಡೋದ್ರಿಂದ ಅಲ್ಲಿರುವ ಹಕ್ಕಿಗಳ ಬಗ್ಗೆ ಡಿಸ್ಟರ್ಬ್ ಆಗೋದು ಮಾತ್ರ ಅಲ್ಲ, ವಾಯು ಮಾಲಿನ್ಯ ಮತ್ತು ಶಬ್ದ ಮಾಲಿನ್ಯ ತುಂಬಾ ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ. ಸೊ ಈ ತಜ್ಞರ ತಂಡ IISc ಅವರು ಅವ್ರೇನ್ ಮಾಡಿದ್ದಾರೆ, ಒಂದು ವೇಳೆ Cubbon Park ಒಳಗಡೆ ವಾಹನಗಳ ಓಡಾಟಕ್ಕೆ ಅನುವು ಮಾಡಿಕೊಟ್ರೆ ಆಗ Cubbon Park ಸುತ್ತಮುತ್ತ ಇರುವಂತಹ ರಸ್ತೆಗಳ ಮೇಲೆ ವಾಹನ ಓಡಾಟ ಕಡಿಮೆ ಆಗುತ್ತಾ ಅನ್ನೋದನ್ನ ಸ್ಟಡಿ ಮಾಡಿದ್ದಾರೆ. ಪ್ರತಿ ಬಾರಿ ಸರ್ಕಾರ ಇದಕ್ಕೆ ಇಲ್ಲ ಅನ್ನೋದಕ್ಕೆ ಕಾರಣ ಟ್ರಾಫಿಕ್ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ Cubbon Park ಒಳಗಡೆ ಒಂದು ವೇಳೆ ವೆಹಿಕಲ್ಸ್ ಬಿಟ್ಟಿಲ್ಲ ಅಂದ್ರೆ ಹೊರಗಡೆ ಇರೋ ರೋಡ್ಗಳಲ್ಲಿ ತುಂಬಾ ಹೆವಿ ಲೋಡ್ ಆಗುತ್ತೆ ವೆಹಿಕಲ್ಸ್, ಆಗ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಬೇಡ ಅಂತ ಅವ್ರು ಹೇಳ್ತಾ ಇದ್ರು. ಆ ಒಂದು ಹಿನ್ನೆಲೆಯಲ್ಲಿ ಈ ಸ್ಟಡಿ ಅದ್ರ ಮೇಲೆನೆ ಒತ್ತು ಕೊಟ್ಟಿದೆ. Cubbon Park ಒಳಗಡೆ ಗಾಡಿಗಳನ್ನ ಬಿಟ್ರು ಅಥವಾ ಬಿಡದೇ ಇದ್ರು ಹೊರಗಡೆ ಇರುವಂತಹ ರಸ್ತೆಗಳ ಮೇಲೆ ಇರುವಂತಹ ವಾಹನ ದಟ್ಟಣೆ ಯಾವುದೇ ರೀತಿ ಕಡಿಮೆ ಆಗೋದಿಲ್ಲ ಅನ್ನೋದನ್ನ ಅದು ತುಂಬಾ ಡೀಟೇಲ್ ಸ್ಟಡಿ ಮಾಡಿ ವಿತ್ ನಂಬರ್ಸ್ ಹೇಳಿದೆ. ಸೊ ಹೀಗಿರೋದ್ರಿಂದ ಹೊರಗಡೆ ವೆಹಿಕಲ್ಸ್ ನ ಲೋಡ್ ಕಡಿಮೆ ಆಗೋಲ್ಲ ಅಂತ ಅಂದ್ಮೇಲೆ Cubbon Park ಒಳಗಡೆ ವಾಹನಗಳ ಓಡಾಟಕ್ಕೆ ಪರ್ಮಿಷನ್ ಕೊಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಅನ್ನೋದನ್ನ ಸಂಪೂರ್ಣ ವಿವರದೊಂದಿಗೆ ಹೇಳಿದೆ.
Okay
ಸೊ ಈ ಒಂದು ವರದಿಯನ್ನು ಆಧರಿಸಿ ಸರ್ಕಾರ ಮುಂದೆ ಯಾವ ರೀತಿ ನಿರ್ಧಾರಗಳನ್ನು ಕೈಗೊಳ್ಳುತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗಿದೆ ಸೌಮ್ಯ.
okay, thank you Soumya Kalasa ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇದಿಷ್ಟು ಸದ್ಯದ ನ್ಯೂಸ್ updates. ನೋಡ್ತಾ ಇರಿ News18 Kannada, ಜಾಲ ನಮ್ಮದು.